ಮೋದಿ ನಿವಾಸಕ್ಕೆ ದೋವಲ್ ಸಿಡಿಎಸ್ ಭೇಟಿ. ನಿನ್ನೆ ಪಾಕಿಸ್ತಾನ ಈ ಕದನ ವಿರಾಮ ಉಲ್ಲಂಘನೆ ಮಾಡ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ಮೋದಿ ನಿವಾಸಕ್ಕೆ ಅಜಿತ್ ದೋವಲ್ ಹಾಗೆ ಸಿಡಿಎಸ್ ಭೇಟಿ. ಪಾಕ್ ಕದನ ವಿರಾಮ ಉಲ್ಲಂಘನೆ ಬೆನ್ನಲ್ಲೇ ಭೇಟಿ. ಪ್ರಧಾನಿ ಮೋದಿ ನಿವಾಸದಲ್ಲಿ ಮಹತ್ವದ ಸಭೆ. ಕದನ ವಿರಾಮ ಉಲ್ಲಂಘನೆ ಬಗ್ಗೆ ಮೋದಿ ಮಾಹಿತಿ. ಪಾಪಿಗಳಿಗೆ ಪಾಠ ಕಲಿಸೋಕೆ ಸೂಚಿಸ್ತಾರಾ ಮೋದಿ? ಸೀಸ್ ಫೈರ್ ಅಂತ ಹೇಳಿ ಅಮೆರಿಕಾದ ಮಧ್ಯಸ್ಥಿಕೆಯಲ್ಲಿ ಇಬ್ಬರು ಕೂಡ ಒಪ್ಪಿದ್ರು ಅಂತಾಯ್ತು. ಅವರು ಟ್ವೀಟ್ ಮಾಡಿದ್ರು, ಈ ಕಡೆಯಿಂದ ಜೈಶಂಕರ್ ಅವರು ಕೂಡ ಟ್ವೀಟ್ ಮಾಡಿದ್ರು. ಅದಾದ್ಮೇಲೆ ಏನು ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಕೂಡ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಅನೌನ್ಸ್ಮೆಂಟ್ ಮಾಡಿದ್ರು, ಎರಡೂ ಕಡೆ ಕೂಡ ನಾವು ಕದನ ವಿರಾಮ ಉಲ್ಲಂಘನೆಗೆ ಒಪ್ಪಿದ್ದೀವಿ. ಪಾಕಿಸ್ತಾನ ಏನು ಪ್ರಪೋಸಲ್ ಮಾಡ್ತು ಈ ಒಂದು ಕದನ ವಿರಾಮ ಇಲ್ಲಿ ಉಲ್ಲಂಘನೆಗೆ, ಅವರೇ ಅಪ್ರೋಚ್ ಮಾಡಿದ್ದು. ಸೊ ಅದಾದ ನಂತರ ಐದು ಗಂಟೆಯಿಂದ ಯಾವುದೇ ರೀತಿಯಾದಂಥ ದಾಳಿ ಪ್ರತಿದಾಳಿ ಇಲ್ಲ ಅಂತ ಹೇಳಲಾಯಿತು. ಅದಾಗಿ ಕೇವಲ ಮೂರೇ ಗಂಟೆ ಮತ್ತೆ ಶುರುವಾಯಿತು ಇವರ ಕಿತಾಪತಿ. ಪ್ರಧಾನಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಪ್ರಧಾನಿ ಮೋದಿ ನಿವಾಸಕ್ಕೆ ಆಗಮಿಸಿದ್ದಾರೆ ರಾಜನಾಥ್ ಸಿಂಗ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ಸೇನಾ ಮುಖ್ಯಸ್ಥರ ಜೊತೆ ಚರ್ಚೆ. ಕದನ ವಿರಾಮ ಉಲ್ಲಂಘನೆಯ ಜೊತೆಗೆ ನಾಳೆಯ ಒಂದು ಮೀಟಿಂಗ್ನಲ್ಲಿ, ನಾಳೆಯ ಒಂದು ಸಭೆ ಏನಿದೆ ಈ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಯಾವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು? ಯಾಕಂದರೆ ಈ ಕದನ ವಿರಾಮಕ್ಕೆ ಭಾರತ ಏನಾದರೂ ಸುಲಭವಾಗಿ ಒಪ್ಪಿಬಿಡ್ತಾ ಅನ್ನೋ ಪ್ರಶ್ನೆ ರಾ ಒಂದು ದೇಶದ ಜನತೆಗೆ ಕಾಡ್ತಾ ಇದೆ. ಕದನ ವಿರಾಮಕ್ಕೆ ಒಪ್ಪಬಾರ್ದಾಗಿತ್ತು, ಅಮೆರಿಕ ಏನೇ ಪ್ರಯತ್ನವನ್ನು ಪಟ್ಟರೂ ಕೂಡ ಒಂದಷ್ಟು ಕಂಡೀಷನ್ಸ್ ಹಾಕಬೇಕಾಗಿತ್ತು ಅಂತ. ಹಾಗಾಗಿ ನಾಳೆಯ ಒಂದು ಮೀಟಿಂಗ್ ಏನಿದೆ ಅಥವಾ ಎರಡು ಉಭಯ ದೇಶಗಳ ನಡುವೆ ಏನು ಮಾತುಕತೆ ನಡೆಯುತ್ತೆ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ, ಅದರಲ್ಲಿ ಏನೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು.